Hello everyone, welcome to R K Study Info YouTube channel. So finally ಯಾರೆಲ್ಲ ಗವರ್ನಮೆಂಟ್ ಪಿ ಯು ಕಾಲೇಜ್ಗಳಲ್ಲಿ ಗೆಸ್ಟ್ ಲೆಕ್ಚರರ್ನ ಹುದ್ದೆಗೆ ವೇಟ್ ಮಾಡ್ತಾ ಇದ್ರಿ, ಸೊ ಫೈನಲಿ ಅಧಿಸೂಚನೆ ಆಗಿದೆ. ನೋಡ್ತಾ ಇರ್ಬೋದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅಕಾಡೆಮಿಕ್ ಇಯರ್ಗೆ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಈ ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನ ನಾವು ನೇಮಕ ಮಾಡಿಕೊಳ್ತಾ ಇದ್ದೇವೆ ಅಂತ ಹೇಳಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಪ್ರತಿಯೊಂದು ಡಿಸ್ಟಿಕ್ ಅಲ್ಲಿ ನಿಮ್ಮ ನಿಮ್ಮ ಡಿಸ್ಟಿಕ್ ಅಲ್ಲಿ ಎಷ್ಟೆಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ ಅನ್ನೋದನ್ನು ಸಹ ಇವತ್ತಿನ ಒಂದು ಅಧಿಸೂಚನೆಯಲ್ಲಿ ಪ್ರಕಟ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಯಾರೆಲ್ಲ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅರ್ಹರಾಗಿರ್ತಾರೆ, ಸ್ಯಾಲರಿ ಎಷ್ಟಿರುತ್ತೆ, ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೋದು, ಬಹಳ ಇಂಪಾರ್ಟೆಂಟ್ ಆಗಿ ಏನೆಲ್ಲ ಗೈಡ್ಲೈನ್ಸ್ ಗಳನ್ನ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು. ಈ ಒಂದು ಷರತ್ತುಗಳು ಅಥವಾ ಗೈಡ್ಲೈನ್ಸ್ ಅಂತ ನಾವೇನ್ ಹೇಳ್ತೇವೆ, ಏನೆಲ್ಲ ನೀಡಲಾಗಿದೆ ಪ್ರತಿಯೊಂದನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಲೆಕ್ಚರರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ದಿನಾಂಕ ಮೂವತ್ತು ಮೇ ಎರಡ್ ಸಾವಿರದ ಇಪ್ಪತ್ತೈದು ಇದು ಅಪ್ಲೋಡ್ ಆಗಿದೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಬಹಳ ಇಂಪಾರ್ಟೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅಕಾಡೆಮಿಕ್ ಇಯರ್ಗೆ ನಾವು ಆಲ್ರೆಡಿ ಹೇಳಿದ ಹಾಗೆ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜಸ್ಗಳೇನಿದಾವೆ, P U colleges of government ಅಂತ ನಾವೇನು ಹೇಳ್ತೇವೆ, ಸೊ ಅಲ್ಲಿ ಖಾಲಿರುವಂತಹ ಈ ಹುದ್ದೆಗಳಿಗೆ ಅನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನ ನಾವು ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ ಅಥವಾ ನೇಮಕ ಮಾಡಿಕೊಳ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಹುದ್ದೆಗಳು ಯಾವ ರೀತಿ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನು ಸಹ ಈ ಫಸ್ಟ್ ಪ್ಯಾರಾದಲ್ಲಿ ಹೇಳಿದ್ದಾರೆ. ಸೊ ನಿಮ್ಗೆ ಹೇಳೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿರುವಂತಹ ಉಪನ್ಯಾಸಕರ ಹುದ್ದೆಗಳು ಅಂದ್ರೆ ಈ ಒಂದು ಬಡ್ತಿ ಆಗಿರ್ಬೋದು, ವಯೋ ನಿವೃತ್ತಿ, ನಿಧನ ಅಥವಾ ಇತರೆ ಬೇರೆ ಬೇರೆ ಕಾರಣಗಳಿಂದ ಜೊತೆಗೆ ಖಾಲಿ ಉಳ್ಕೊಂಡಂತಹ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಅನುಗುಣವಾಗಿ, ಸರಿನಾ? ಸೊ ಟೋಟಲ್ ಆಗಿ ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು four thousand six hundred eighty nine ಪೋಸ್ಟ್ಗಳನ್ನ as a guest ಫ್ಯಾಕಲ್ಟಿಯಾಗಿ ಈ ಗವರ್ನಮೆಂಟ್ ಪಿ ಯು ಕಾಲೇಜುಗಳಲ್ಲಿ ತುಂಬ್ತಾ ಇದ್ದಾರೆ ಈ ವರ್ಷ. Four thousand six hundred and eighty nine post ತುಂಬ್ತಾ ಇದ್ದಾರೆ. ಸೊ ಯಾರೆಲ್ಲ ಸೆಲೆಕ್ಷನ್ ಆಗ್ತೀರಾ ಅಥವಾ ಯಾರೆಲ್ಲ ನೇಮಕ ಹೊಂದಿ ಕೆಲಸ ಆರಂಭ ಮಾಡ್ತೀರಾ, ನಿಮಗೆ ಹದಿನಾಲ್ಕು ಸಾವಿರ ರೂಪಾಯಿಯ ಈ ಗೌರವಧನ ಅಥವಾ ಹಾನರೇರಿಯಂ ಅಂತ ನಾವೇನು ಹೇಳ್ತೇವೆ, ಇದು ನಿಮ್ಮ ಒಂದು ಸ್ಯಾಲರಿ ಆಗಿರುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ನೋಡ್ತಾ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಖಾಲಿ ಇರುವಂತಹ ಬೋಧಕರ ಹುದ್ದೆಗಳಿಗಾಗಿ ಸರ್ಕಾರ four thousand six hundred eighty nine ಈ ಒಂದು ಹುದ್ದೆಗಳನ್ನ ಜಿಲ್ಲಾವಾರು ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಈ ಒಂದು ಓಕೆ ಅಂತ ಹೇಳಿದೆ. ಸೊ ಹಾಗಾದ್ರೆ ಪ್ರತಿಯೊಂದು ಡಿಸ್ಟಿಕ್ ಅಲ್ಲಿ ಎಷ್ಟೆಷ್ಟು ಹುದ್ದೆ ಇದೆ ಅನ್ನೋದನ್ನ ನೋಡೋಕ್ಕಿಂತ ಮುಂಚೆ ಏನೆಲ್ಲ ಷರತ್ತುಗಳು ನೀವು ಹೊಂದಿರಬೇಕಾಗತ್ತೆ to selection for the guest lecturer ಅಂತ ಹೇಳೋದಾದ್ರೆ, ಸೊ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವಾಗ ಈ ಕೆಳಕಂಡಂತಹ ಅಂಶಗಳನ್ನ ಏನು ಸಂಬಂಧಪಟ್ಟ ಪ್ರಿನ್ಸಿಪಲ್ಸ್ ಅಥವಾ ಉಪನಿರ್ದೇಶಕರು ಅಂತ ಹೇಳ್ತೇವೆ, ಸೊ ಇನ್ಕ್ಲೂಡಿಂಗ್ ನೀವೆಲ್ಲ ಇದನ್ನ ನಿಮ್ಮ ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಅಂತೇಳಿ ಹೇಳ್ತಿದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗಿ ಫಸ್ಟ್ ತುಂಬಾ ಇದೆ, ಏನೆಲ್ಲ ಇಂಪಾರ್ಟೆಂಟ್ ಅದನ್ನು ಮಾತ್ರ ನಿಮಗೆ ಹೇಳ್ತಾ ಇದ್ದೇವೆ. ನೋಡಿ, ಇಲ್ಲಿ ಉಪನ್ಯಾಸಕರ ನೇಮಕಾತಿಯ ಕುರಿತ ಇಲಾಖೆಯ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನುಸಾರ ಪರಿಶೀಲಿಸಿ ಸುಟೇಬಲ್ ಅಥವಾ ಎಲಿಜಿಬಲ್ ಕ್ಯಾಂಡಿಡೇಟ್ಗಳನ್ನ ಮಾತ್ರ ಅತಿಥಿ ಉಪನ್ಯಾಸಕರ ಹುದ್ದೆಗೆ ನೇಮಕಾತಿ ಮಾಡ್ಕೊಳ್ತಾರೆ. ಅರ್ಥ ಮಾಡ್ಕೊಳ್ಳಿ, ಸಿ ಅಂಡ್ ಆರ್ ರೂಲ್ಸ್ ಏನಿದೆ ಪಿ ಯು ಡಿಪಾರ್ಟ್ಮೆಂಟಿನ ಒಂದು ವೃಂದ ಮತ್ತು ನೇಮಕಾತಿ, ಅದರ ನಿಯಮಗಳ ಅನುಸಾರನೇ ಪ್ರತಿಯೊಂದು ಅಭ್ಯರ್ಥಿಗಳನ್ನ ಪರಿಶೀಲಿಸಿ ಏನ್ ಮಾಡ್ತಾರೆ, ಅವರ ಡಾಕ್ಯುಮೆಂಟನ್ನೆಲ್ಲ ನೋಡಿಕೊಂಡು ಅತಿಥಿ ಉಪನ್ಯಾಸಕರನ್ನಾಗಿ ತಗೊಳ್ತಾರೆ. ಫಸ್ಟ್ ಕಂಡೀಷನ್, ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಡಿಮೆ ಕಾರ್ಯಭಾರ ಹೊಂದಿರುವ ವಿಷಯಗಳ ಉಪನ್ಯಾಸಕರನ್ನು ಜಿಲ್ಲೆಯ ಇತರೆ ಎಸ್ ಸರ್ನ ಅಂದ್ರೆ ಎಲ್ಲಿ ಜಾಸ್ತಿ ನೀಡಿರುತ್ತೆ ಅಲ್ಲಿ ಫಸ್ಟಿಗೆ ಏನ್ ಮಾಡ್ತಾರೆ, ನಿಯೋಜನೆ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಎಲ್ಲಿ ಜಾಸ್ತಿ ಖಾಲಿ ಇರುತ್ತೆ, ಎಲ್ಲಿ ಮೇಲೆ ಹೇಳಿದಂತಹ ಬೇರೆ ಬೇರೆ ಕಾರಣಗಳಿಂದ ಹುದ್ದೆ ಖಾಲಿ ಇದೆ, ಸೊ ಅಲ್ಲಿ ಫಸ್ಟ್ ಪ್ರಿಫರೆನ್ಸ್ ಅನ್ನ ನಿಮಗೆ ನೀಡಲಾಗುತ್ತೆ. ಐದರ್ ಅದು ಗ್ರಾಮ ಆಗಿರ್ಬೋದು, ಪಟ್ಟಣ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಓಕೆ, ಹಾಗೆ ಪ್ರತಿ ಉಪನ್ಯಾಸಕರು ನೀವು ಒಂದ್ ವೇಳೆ ಸೆಲೆಕ್ಷನ್ ಆಯಿತು ಅಂತಂದ್ರೆ ವೀಕ್ಲಿ ಟೆನ್ ಅವರ್ಸ್ ನಿಮ್ಮ ಒಂದು ವರ್ಕ್ ಲೋಡ್ ಇರುತ್ತೆ ನೋಡಿ. ವೀಕ್ಲಿ ಹತ್ತು ಗಂಟೆಗಳ ಕಾಲ ನಿಮ್ಮ ಕಾರ್ಯಭಾರ ಇರುತ್ತೆ. ಹಾಗೆ ಯಾವುದೇ ಕಾಲೇಜಿನಲ್ಲಿ ಪ್ರತಿ ವಿಷಯದಲ್ಲಿ ಹತ್ತು ಅಥವಾ ಹನ್ನೆರಡು ಗಂಟೆಗಿಂತ ಹೆಚ್ಚು ಕಾರ್ಯಭಾರ ಇತ್ತು ಅಂತಂದ್ರೆ ಅಲ್ಲಿ ಎಕ್ಸ್ಟ್ರಾ ಆಯ್ತಾ ಇಬ್ಬರು ಒಂದಕ್ಕಿಂತ ಹೆಚ್ಚು ಅತಿಥಿ ಉಪನ್ಯಾಸಕರನ್ನ ನೇಮಿಸಿಕೊಳ್ಳಬಹುದು. ಒಂದ್ ವೇಳೆ ತುಂಬಾ ದೊಡ್ಡ ಕಾಲೇಜುಗಳು ಇರ್ತವೆ, ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಇರ್ತಾರೆ, ಸೊ ಅಂತಹ ಸಮಯದಲ್ಲಿ ಎರಡಕ್ಕಿಂತ ಒಂದಕ್ಕಿಂತ ಹೆಚ್ಚು ಅತಿಥಿ ಉಪನ್ಯಾಸಕರನ್ನ ಸೇವೆಗಳನ್ನ ತೆಗೆದುಕೊಳ್ಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, ಒಂದ್ ವೇಳೆ ನೀವು ಸೆಲೆಕ್ಷನ್ ಆಯಿತು ಅಂತಂದ್ರೆ ನಿಮ್ಮ ಸರ್ವಿಸ್ ಎಲ್ಲಿಯವರೆಗೆ ಇರುತ್ತೆ ನೋಡಿ. ಈ ಅತಿಥಿ ಉಪನ್ಯಾಸಕರನ್ನು ಖಾಯಂ ಉಪನ್ಯಾಸಕರ ನೇಮಕಾತಿ ಅಥವಾ ವರ್ಗಾವಣೆ ಅಥವಾ ನಿಯೋಜನೆ. ನೋಡಿ, ಇಲ್ಲಿ ಪರ್ಮನೆಂಟ್ ಟೀಚರ್ ಲೆಕ್ಚರರ್ಸ್ ಬರುವವರೆಗೆ ಅಥವಾ ಯಾರಾದರೂ ಬೇರೆ ಕಡೆಯಿಂದ ಟ್ರಾನ್ಸ್ಫರ್ ಆಗಿ ಬಂತು ಅಂತಂದ್ರೆ ಅಥವಾ ಡೆಪ್ಯುಟೇಷನ್ ಆಧಾರದ ಮೇಲೆ ಬಂದ್ರು ಅಂತಂದ್ರೆ ಸೊ ಅಲ್ಲಿಯವರೆಗೆ ನಿಮ್ಮ ಸರ್ವಿಸ್ ಇರುತ್ತೆ. ಈ ಮೂರು ಸನ್ನಿವೇಶಗಳು ಆಗುವವರೆಗೆ ನಿಮ್ಮ ಒಂದು ಸರ್ವಿಸ್ ಅಲ್ಲಿ ನೀವು ಮಾಡ್ಬೋದು ಆಸ್ಪಿರೆಂಟ್. ಹಾಗೇನೆ ಇಲ್ಲ ಅಂತಂದ್ರೆ ಈ ಮೇಲೆ ಹೇಳಿದಂತಹ ಏನು ಇನ್ಸಿಡೆಂಟ್ ಆಗ್ಲಿಲ್ಲ ಅಂತಂದ್ರೆ ಈ ಅಕಾಡೆಮಿಕ್ ಇಯರ್ ಏನಿದೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಕಾಡೆಮಿಕ್ ಇಯರ್ ಏನಿದೆ ಅಲ್ಲಿಯವರೆಗೆ ನಿಮ್ಮ ಸರ್ವಿಸ್ ಇರುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, ಸರ್ಕಾರದ ನಿಯಮಗಳಲ್ಲಿ ಈ ಅವಧಿಯಲ್ಲಿ ಖಾಲಿ ಖಾಯಂ ಉಪನ್ಯಾಸಕರು ಮೇಲೆ ಹೇಳಿದಂತೆ ನೇಮಕಾತಿ ಆಗಿರ್ಬೋದು, ವರ್ಗಾವಣೆ ಆಗಿರ್ಬೋದು, ನಿಯೋಜನೆ ಹೊಂದಿ, ಓಕೆ, ಐದರ್ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗಿ, ಇಲ್ಲ ಟ್ರಾನ್ಸ್ಫರ್ ಆಗಿ, ಇಲ್ಲ ಡೆಪ್ಯುಟೇಷನ್ ಬೇಸ್ ಮೇಲೆ ಒಂದ್ ವೇಳೆ ಆ ನಿಮ್ಮ ಪೊಸಿಷನ್ಗೆ ಒಂದ್ ವೇಳೆ ಬಂದ್ ಬಂದಿದ್ದೇ ಆಗಿದ್ರೆ ನೋಡ್ತಾ ಇರ್ಬೋದು, ಅವಾಗೇನಾಗುತ್ತೆ, ತಕ್ಷಣದಿಂದ ನೀವೇನ್ ಮಾಡ್ತಾ ಇರ್ತೀರಾ ಅತಿಥಿ ಉಪನ್ಯಾಸಕರ ಕಾರ್ಯನಿರ್ವಹಣೆ ತಂತಾನೇ ರದ್ದಾಗುತ್ತದೆ. ಅರ್ಥ ಮಾಡ್ಕೊಳ್ಳಿ. ಸಪೋಸ್ ವರ್ಕ್ ಮಾಡ್ತಾ ಇರ್ತೀರಾ, ಹೊಸ ರಿಕ್ರೂಟ್ಮೆಂಟ್ ಆಗಿ ಲೆಕ್ಚರರ್ ಬಂದ್ರು ಅಂತಂದ್ರೆ ಸೊ ಆಯ್ತಾ ನಿಮ್ಮ ಒಂದು ಸರ್ವಿಸ್ ರದ್ದಾಗುತ್ತೆ ಅಂತ ಹೇಳ್ತಿದ್ದಾರೆ. ಅಥವಾ ಬೇರೆ ಕಡೆಯಿಂದ ಟ್ರಾನ್ಸ್ಫರ್ ಆಗಿ ಬಂದ್ರು ನಿಮ್ಮ ಸರ್ವಿಸ್ ರದ್ದಾಗುತ್ತೆ, ಅಥವಾ ಡೆಪ್ಯುಟೇಷನ್ ಆಧಾರದ ಮೇಲೆ ಬಂದ್ರು ರದ್ದಾಗೋಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದನ್ನೆಲ್ಲ ನಿಮ್ಮ ನಿಮ್ಮ ಒಂದು ಗಮನದಲ್ಲಿ ಇಟ್ಕೊಳ್ಳಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ನೋಡಿ, ಆಯಾ ವಿಷಯದಲ್ಲಿ ತುಂಬಾ ಇಂಪಾರ್ಟೆಂಟ್ ನೋಡಿ ಇದು. ಒಂದ್ ವೇಳೆ ನೀವು ಏನು ಅಪ್ಲಿಕೇಶನ್ ಹಾಕಿದ್ರೆ ಒಂದಕ್ಕಿಂತ ಜಾಸ್ತಿ ಬಂತು ಅಂದ್ರೆ ನೋಡ್ತಾ ಇರ್ಬೋದು, ಆಯಾ ವಿಷಯದಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಲು ಒಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ಮುಂದೆ ಬಂದಲ್ಲಿ ಅವಾಗೇನಾಗುತ್ತೆ, ಅಂಥವರ ಪೈಕಿ ಈ ಪೋಸ್ಟ್ ಗ್ರಾಜ್ಯುಯೇಷನ್ ಪದವಿಯಲ್ಲಿ ಪಿ ಜಿ ಅಂತ ನಾವೇನ್ ಕರಿತೇವೆ ಅದರಲ್ಲಿ ಹೆಚ್ಚಿನ ಅಂಕ ಪಡೆದವರನ್ನ ಆಯಾ ಜಿಲ್ಲೆಯ ಪ್ರಿನ್ಸಿಪಲ್ ಏನ್ ಮಾಡ್ತಾರೆ ಅಥವಾ ಕಾಲೇಜಿನ ಹಿರಿಯ ಉಪನ್ಯಾಸಕರ ತಂಡ ಏನಿರುತ್ತೆ ಅವ್ರು ಏನ್ ಮಾಡಬೇಕು, ಒಂದು ಸಮಿತಿಯನ್ನ ಮಾಡ್ಕೊಂಡು ಒಂದು ಕಮಿಟಿಯನ್ನ ಮಾಡ್ಕೊಂಡು ಸೆಲೆಕ್ಷನ್ ಮಾಡಬೇಕು ಅಂತ ಹೇಳ್ತಾ ಇದಾರೆ. ಸಪೋಸ್ ನಿಮ್ಮ ಊರಲ್ಲಿ ಒಂದು ಕಾಲೇಜ್ ಇದೆ, ಸೊ ಅಲ್ಲಿ ತುಂಬಾ ಅಪ್ಲಿಕೇಶನ್ ಬಂತು ಅಂತಂದ್ರೆ ನಿಮ್ಮನ್ನ ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ? ಒಂದ್ ವೇಳೆ ನಿಮ್ಮ ಪಿ ಜಿಯಲ್ಲಿ ಅಂಕಗಳು ಜಾಸ್ತಿ ಇತ್ತು ಅಂತಂದ್ರೆ ನಿಮ್ಮ ಚಾನ್ಸಸ್ ಜಾಸ್ತಿ ಇರುತ್ತೆ ಬೇರೆಯವ್ರಿಗಿಂತ. ನಿಮ್ಮ ಅಂಕಗಳು ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಜಾಸ್ತಿ ಇತ್ತು ಅಥವಾ ಸಪೋಸ್ ನಿಮಗೆ ಬೇರೆ ಬೇರೆ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ಗಳೆಲ್ಲ ಇತ್ತು, ಅವೆಲ್ಲ ಮ್ಯಾಟರ್ ಆಗುತ್ತೆ. ಸೊ ಹಾಗಾಗಿ ಕಾಲೇಜಿನ ಪ್ರಿನ್ಸಿಪಲ್ ಆಗಿರ್ಬೋದು ಅಥವಾ ಕಾಲೇಜಿನ ಹಿರಿಯ ಲೆಕ್ಚರರ್ಸ್ ಏನ್ ಮಾಡ್ತಾರೆ, ಒಂದು ಸಮಿತಿಯ ಮೂಲಕ ನಿಮ್ಮನ್ನ ಸೆಲೆಕ್ಷನ್ ಅನ್ನ ಮಾಡ್ತಾರೆ. ಓಕೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಅತಿಥಿ ಉಪನ್ಯಾಸಕರುಗಳ ಸೇವೆಯನ್ನು ಬಳಸಿಕೊಳ್ಳುವಾಗ ಸಕ್ಷಮ ಪ್ರಾಧಿಕಾರದ ಆದೇಶವಿಲ್ಲದೆ ಯಾವುದೇ ಆದೇಶವನ್ನು ನೀಡಬಾರದು. ಎಸ್, ಅದು ಏನ್ ಮಾಡ್ತಾರೆ, ಉಪನಿರ್ದೇಶಕರಿಂದ ಆರ್ಡರ್ ಆಗಿನೇ ನಿಮಗೆ ಆ ಈ ಒಂದು ಓಕೆ ಅಂತ ಹೇಳ್ಬೇಕಾ, ಏನು ಕೆಲಸಕ್ಕೆ ಅಥವಾ ಈ ಒಂದು ಅತಿಥಿ ಉಪನ್ಯಾಸಕ ಹುದ್ದೆಗೆ ಸೇರಿಸ್ಬೇಕಾ ಇಲ್ಲ ಅಂತೇಳಿ ಪ್ರಿನ್ಸಿಪಲ್ ಅವರು ಡಿಸೈಡ್ ಮಾಡ್ತಾರೆ. ಸೊ ಹಾಗಾಗಿ they must follow the orders. Next ಇಲ್ಲಿ ಹೇಳ್ತಾ ಇದ್ದಾರೆ, ಈ ರೀತಿ ನೇಮಕಗೊಂಡ ಉಪನ್ಯಾಸಕರಿಗೆ ಯಾವುದೇ ರೀತಿಯ ಸೇವಾ ಪ್ರಮಾಣ ಪತ್ರವನ್ನು ನೀಡಬಾರದು ಅಥವಾ ಎಸ್ ಆರ್ ಬುಕ್ ಅಂತ ನಾವೇನು ಹೇಳ್ತೇವೆ, ಸರ್ವಿಸ್ ರಿಜಿಸ್ಟರ್ ಸೇವಾ ಪುಸ್ತಕ ತರಿಬಾರದು ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರೀತಿಯಾಗಿರುವಂತಹ ನಿಮಗೆ ಸರ್ವಿಸ್ ಸರ್ಟಿಫಿಕೇಟ್ ಕೊಡೋದಿಲ್ಲ, ಜೊತೆಗೆ ನಿಮ್ಮ ಸರ್ವಿಸ್ ರಿಜಿಸ್ಟರ್ನು ಸಹ ಓಪನ್ ಆಗೋದಿಲ್ಲ. ಯಾವುದೇ ಸರ್ಕಾರಿ ಅನುದಾನಿತ ಅಥವಾ ಬೇರೆ ಕಡೆ ಎಲ್ಲಾದರೂ ವರ್ಕ್ ಮಾಡ್ತಾ ಇದ್ರೆ, ಅನುದಾನಿತ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಅಂತಹ ಏನು ಆಲ್ರೆಡಿ ಅಪಾಯಿಂಟ್ಮೆಂಟ್ ಆಗಿ ವರ್ಕ್ ಮಾಡ್ತಾ ಇರುವಂತಹ ಲೆಕ್ಚರರ್ಗಳಿಗೆ ಯಾವುದೇ ರೀತಿಯಾಗಿ ಸೆಲೆಕ್ಷನ್ ಮಾಡುವ ಹಾಗಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ನೇಮಕಗೊಂಡ ನೇಮಕ ಮಾಡಿಕೊಂಡ ಅತಿಥಿ ಉಪನ್ಯಾಸಕರ ವಿವರಗಳನ್ನ ಎಸ್ ಕಡ್ಡಾಯವಾಗಿ ಆಯಾ ಪ್ರಿನ್ಸಿಪಲ್ಗಳು, ಡಿಸ್ಟಿಕ್ನ ಏನು ಉಪನಿರ್ದೇಶಕರು, ಡಿ ಡಿ ಪಿ ಆಫೀಸರ್ಸ್ಗಳೇನಿರ್ತವೆ ಅದಕ್ಕೆ ಕಡ್ಡಾಯವಾಗಿ ಕಳಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಎಸ್, ಸೊ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಯಾವಾಗಿಂದ ನೀವು ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು, ಆರಂಭ ಆಗಿದೆ ಆಸ್ಪಿರೆಂಟ್ಸ್, ಸರಿನಾ? ಈ ಒಂದು ಹುದ್ದೆಗಳಿಗೆ ಅರ್ಜಿ ಹಾಕುವಂತಹ ದಿನಾಂಕ ಆಲ್ರೆಡಿ ಆರಂಭವಾಗಿದೆ, ನೋಡ್ತಾ ಇರ್ಬೋದು. ಮೇ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದನೇ ಈ ಅಧಿಸೂಚನೆ ಆಗಿರೋದ್ರಿಂದ ಸೊ ನೀವೇನ್ ಮಾಡಿ, ಯಾರೆಲ್ಲ ಪೋಸ್ಟ್ ಗ್ರಾಜ್ಯುಯೇಷನ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ ಪ್ಲಸ್ ಬಿ ಎಡ್ ಇದೆ ನಿಮ್ಮ ಹತ್ರ, ಓಕೆ, ಬಿ ಎಡ್ನು ಸಹ ಬೇಕಾಗುತ್ತೆ. ಯಾರ್ದೆಲ್ಲ post graduation plus B Ed ಸಂಬಂಧಿಸಿದ ವಿಷಯದಲ್ಲಿ, ಎಕ್ಸಾಂಪಲ್ ಈಗ ಇಂಗ್ಲೀಷ್ ವಿಷಯಕ್ಕೆ ನೀವು ಲೆಕ್ಚರರ್ ಆಗಬೇಕು ಅಂತಂದ್ರೆ ನೀವೇನ್ ಮಾಡಿ, ಸಂಬಂಧಪಟ್ಟಂತಹ ವಿಷಯದಲ್ಲಿ ಪಿ ಜಿ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು. ಸಪೋಸ್ ಕಾಮರ್ಸಿಗೆ ಆಗ್ತಾ ಇದ್ದೀರಾ ಅಂತಂದ್ರೆ ಪಿ ಜಿಯಲ್ಲಿ ಎಂ ಕಾಮ್ ಅನ್ನ ಮಾಡಿರಬೇಕು, ಸರಿನಾ? ಈ ರೀತಿ ಸಂಬಂಧಪಟ್ಟ ವಿಷಯದಲ್ಲಿ ಪಿ ಜಿ ಕಂಪ್ಲೀಟ್ ಆಗಿರಬೇಕು, ಜೊತೆಗೆ ಬಿ ಎಡ್ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕಾಗತ್ತೆ. ಅಂಡ್ ಯಾವುದೇ ರೀತಿಯಾಗಿರುವಂತಹ ಕೆ ಸೆಟ್ ಆಗಿರ್ಬೋದು, ಯು ಜಿ ಸಿ ನೆಟ್ ಆಗಿರ್ಬೋದು, ಅಥವಾ ಸಿ ಟೆಟ್, ಕರ್ನಾಟಕ ಟೆಟ್, ಯಾವುದೇ ರೀತಿ ಈ ರೀತಿ ಅವಶ್ಯಕತೆ ಇರೋದಿಲ್ಲ.
ಯಾರ್ಯಾರ್ದೆಲ್ಲ P G plus B Ed ಆಗಿದೆ, ನೀವೆಲ್ಲರೂ ಏನು ಮಾಡ್ಬೋದು, ಈ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಸೊ ಯಾರು ಈ ರೀತಿ ಸೆಲೆಕ್ಷನ್ ಆಗ್ತಾರೆ ನಿಮಗೆ ಹದಿನಾಲ್ಕು ಸಾವಿರ ರೂಪಾಯಿ ಈ ರೆನ್ಯುಮರೇಷನ್ ಅಥವಾ ಗೌರವಧನ ಅಂತ ನಾವೇನು ಕರಿತೇವೆ ನೋಡಿ, ಇಲ್ಲಿ ಫೋರ್ಟೀನ್ ತೌಸಂಡ್ನ ಒಂದು ನಿಮಗೆ ಸ್ಯಾಲರಿಯನ್ನು ನೀಡಲಾಗುತ್ತೆ. ಸೊ ಈಗ ನೋಡೋಣ ಯಾವ್ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ಹುದ್ದೆಗಳು ಇದಾವೆ ಅಂತೇಳಿ. ನೋಡಿ, ಅನುಬಂಧ ಅಥವಾ ಅನಕ್ಷರ ಅಂತ ನಾವೇನು ಹೇಳ್ತೇವೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಬೆಂಗಳೂರು ಉತ್ತರ. ನೋಡಿ, ಆಲ್ಮೋಸ್ಟ್ ಏನು ನಮ್ಮ ಕರ್ನಾಟಕದ ಮೂವತ್ತ ಎರಡು ಡಿಸ್ಟಿಕ್ಸ್ಗಳಿದಾವೆ. ಎಲ್ಲ ಡಿಸ್ಟಿಕ್ನ ಎಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವೆ ಪ್ರತಿಯೊಂದನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ಡೀಟೇಲ್ ಆಗಿರುವಂತಹ ಏನು ಪಿ ಡಿ ಎಫ್ ಇದೆ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. ಸೊ ಯಾರೆಲ್ಲ ಈ ಒಂದು ಹುದ್ದೆಯ ಆಕಾಂಕ್ಷಿಗಳಿದ್ದೀರಾ ಟೆಲಿಗ್ರಾಮ್ನ ಸೇರ್ಕೊಳ್ಳಿ, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ರೀತಿ ಅನೇಕ ಅಪ್ಡೇಟ್ಗಳನ್ನು ನಿಮಗೋಸ್ಕರ ನೀಡ್ತಾ ಇರ್ತೇವೆ. TELEGRAM LINK ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ಸದ್ಯಕ್ಕೆ ಬೆಂಗಳೂರು ಉತ್ತರ ಐವತ್ತೊಂದು, ಬೆಂಗಳೂರು ದಕ್ಷಿಣ ಐವತ್ತೇಳು, ಗ್ರಾಮಾಂತರ ಅರವತ್ತೈದು, ರಾಮನಗರ ಹಂಡ್ರೆಡ್ ಇದೆ, ಬಳ್ಳಾರಿ ನೋಡಿ ಒನ್ ಏಯ್ಟಿ ಫೈವ್, ಹಾಗೆ Chikkodi one sixty five, S ಶೈಕ್ಷಣಿಕ ಡಿಸ್ಟಿಕ್ ಅಂತ ಕರಿತೇವೆ. ಹಾಗೆ ಬೆಳಗಾವಿ ಒನ್ ಫಿಫ್ಟಿ ಏಯ್ಟ್, ಬಾಗಲಕೋಟೆ ಎರಡುನೂರ ಐದು, ಹಾಗೆ ವಿಜಯಪುರ ನೂರ ನಲವತ್ನಾಲ್ಕು, ಬೀದರ್ ಸಿಕ್ಸ್ಟಿ ಫೈವ್, ದಾವಣಗೆರೆ ಎಪ್ಪತ್ನಾಲ್ಕು, ಚಿತ್ರದುರ್ಗ ನೂರ ಹದಿನೇಳು, ಚಿಕ್ಕಮಗಳೂರು ನೂರ ತೊಂಬತ್ತೆರಡು, ಹಾಗೆ ಗದಗ್ ನೂರ ಅರವತ್ತೆಂಟು, ಹಾಗೆ ಹಾವೇರಿ ನೂರ ಮೂವತ್ತೊಂಬತ್ತು, ಧಾರವಾಡ ಎಂಬತ್ತಾರು, ಕಲಬುರಗಿ ನೈಂಟಿ ನೈನ್, ಹಾಗೆ ಯಾದಗಿರಿ ನೂರ ಐದು, ಹಾಸನ ಎರಡುನೂರ ಅರವತ್ತೇಳು ಹುದ್ದೆಗಳು, ಚಿಕ್ಕಬಳ್ಳಾಪುರ ನೂರ ಮೂವತ್ತೈದು, ಕೋಲಾರ ನೂರ ತೊಂಬತ್ತೇಳು. ಈ ರೀತಿ ನೋಡಿ ನಿಮ್ಮ ನಿಮ್ಮ ಡಿಸ್ಟಿಕಲ್ಲಿ ಎಷ್ಟೆಷ್ಟು ವೇಕೆನ್ಸೀಸ್ ಇದೆ ನೋಡ್ಕೊಳ್ಳಿ. ಈ ಡೀಟೇಲ್ ಆಗಿರುವ ಪಿ ಡಿ ಎಫ್ ಏನಾಗಿರುತ್ತೆ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ ಆಸ್ಪಿರೆಂಟ್ಸ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವಾಗಿಂದ ಅರ್ಜಿ ಹಾಕ್ಬೋದು? ಹಾಗಾದ್ರೆ ಅರ್ಜಿ ಸಲ್ಲಿಕೆ ಈಗ ಆಲ್ರೆಡಿ ಆರಂಭವಾಗಿದೆ. ಸೊ ನೀವೇನ್ ಮಾಡಿ, ಯಾರೆಲ್ಲ ಪಿ ಜಿ ಮತ್ತೆ ಬಿ ಎಡ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ, ಜೊತೆಗೆ ಈ ಹುದ್ದೆಯ ಆಕಾಂಕ್ಷಿಗಳಿದ್ದೀರಾ, ಸೊ ಇಲ್ಲಿ ಗೊತ್ತಾಗಿದೆ ನಿಮ್ಮ ನಿಮ್ಮ ಡಿಸ್ಟಿಕಲ್ಲಿ ಎಷ್ಟೆಷ್ಟು ವೇಕೆನ್ಸೀಸ್ ಇದಾವೆ ಅಂತೇಳಿ. ಬಟ್ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ವೇಕೆನ್ಸೀಸ್ ಇದೆ ಅನ್ನೋದು ನಿಮ್ಮ ಏನು ಸ್ಥಳೀಯ ಏನು ಈ ಡಿ ಡಿ ಪಿ ಆಫೀಸರ್ಸ್ಗಳು ಇರ್ತವೆ ಅಥವಾ ಪಿ ಯು ಕಾಲೇಜಸ್ಗಳೇನಿರ್ತಾವಲ್ವಾ, ಎಸ್ ಪಿ ಯು ಕಾಲೇಜಸ್ಗಳು, ಅಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜ್ಗಳಿಗೆ ವಿಸಿಟ್ ಮಾಡಿ ಅಲ್ಲಿರುವಂತಹ ಪ್ರಿನ್ಸಿಪಲ್ಗಳನ್ನು ಕೇಳಿ ನಿಮ್ಮ ಕಾಲೇಜಲ್ಲಿ ಎಷ್ಟು ವೇಕೆನ್ಸೀಸ್ ಇದ್ದಾವೆ ಅನ್ನೋದನ್ನ ಅವರಿಗೆ ನೀವು ಕೇಳಬೇಕಾಗತ್ತೆ. ಕೇಳಿಕೊಂಡು ನೀವೇನು ಮಾಡಿ ಅವರ ಬಳಿಯೇ ನೀವು ಫಾರ್ಮೆಟನ್ನು ಇಸ್ಕೊಳ್ಳಿ. ಸರಿನಾ? ಸಾಧ್ಯ ಆಯಿತು ಅಂತಂದರೆ, ಲಭ್ಯ ಆಯಿತು ಅಂದರೆ ಅದನ್ನು ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. ಸೊ ಫಾರ್ಮೆಟನ್ನು ಇಸ್ಕೊಳ್ಳಿ, ಅರ್ಜಿ ಫಾರ್ಮನ್ನು ಇಸ್ಕೊಳ್ಳಿ. ಅರ್ಜಿ ಫಾರ್ಮ್ ಜೊತೆಗೆ ನಿಮ್ಮ ಎಲ್ಲ ಎಸ್ ಎಸ್ ಎಲ್ ಸಿಯಿಂದ ಹಿಡ್ಕೊಂಡು ಅಪ್ ಟು ನಿಮ್ಮ ಪಿ ಜಿ ಮತ್ತು ಬಿ ಎಡ್ ಏನು ಕಂಪ್ಲೀಟ್ ಆಗಿದೆ ಅಥವಾ ಹೈಯರ್ ಎಜುಕೇಷನ್ ಏನೇನು ಕಂಪ್ಲೀಟ್ ಆಗಿದೆ, K SET, U G C NET, TET ಏನೇ ಒಂದು ಸರ್ಟಿಫಿಕೇಟ್ ಇದ್ದರೆ ಎಲ್ಲವನ್ನ ಅಟ್ಯಾಚ್ಮೆಂಟ್ ಮಾಡಿ ನೀವೇನು ಮಾಡಿ ಸಲ್ಲಿಸಿದ್ದೇ ಆಗಿದ್ದರೆ ಏನು ಮಾಡ್ತಾರೆ, ಹಾಗೆ ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು, ಇಮೇಲ್ I D ಆಗಿರ್ಬೋದು, ಪ್ರತಿಯೊಂದನ್ನು ನೀಟಾಗಿ ಕೊಡಿ. ಸೊ ಒಂದು ವೇಳೆ ಸೆಲೆಕ್ಷನ್ ಆಯಿತು ಅಂತಂದರೆ ಖಂಡಿತ ಅವ್ರು ಏನು ಮಾಡ್ತಾರೆ, ನಿಮಗೆ ಅಪ್ಡೇಟನ್ನು ಮಾಡ್ತಾರೆ. ಸೊ ಆಫ್ಲೈನ್ ಮೂಲಕ ಅರ್ಜಿಯನ್ನು ಹಾಕ್ಬೋದು. ಈ ಒಂದು ಅಧಿಸೂಚನೆಯಲ್ಲಿ ಯಾವುದೇ ರೀತಿ ಆನ್ಲೈನ್ ಮೂಲಕ ಅರ್ಜಿ ಹಾಕುವ ಒಂದು ಪ್ರತಿ ವರ್ಷ ಅವರು ಏನು ಮಾಡ್ತಾರೆ, ಆಫ್ಲೈನೇ ಮಾಡ್ತಾರೆ. ಸೊ ಹಾಗಾಗಿ ಈಗ ಗೊತ್ತಾಗಿದೆ ನಿಮ್ಮ ನಿಮ್ಮ ಡಿಸ್ಟಿಕಲ್ಲಿ ಎಷ್ಟೆಷ್ಟು ವೇಕೆನ್ಸೀಸ್ ಇದಾವೆ ಅನ್ನೋದನ್ನ ನೋಡಿಕೊಂಡು ನೀವೇನು ಮಾಡಿ, ನಿಮ್ಮ ಸಂಬಂಧಪಟ್ಟ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ವಿಸಿಟ್ ಕೊಡಿ. ಇಲ್ಲ ಅಂತಂದ್ರೆ ಡಿ ಡಿ ಪಿ ಐ ಆಫೀಸಸ್ಗಳೇನಿರ್ತವೆ ಅಲ್ಲಿ ನಿಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಅಲ್ಲಿನೂ ಸಿಗ್ಲಿಲ್ಲ ಅಂತಂದ್ರೆ ಸ್ಥಳೀಯ ನ್ಯೂಸ್ ಪೇಪರ್ಗಳೇನಿರ್ತವೆ ಅಲ್ಲಿನೂ ಸಹ ಏನ್ ಮಾಡ್ತಾರೆ, ಆ್ಯಡ್ ಅನ್ನು ಕೊಡ್ತಾರೆ. ಅದನ್ನ ನೋಡಿಕೊಂಡು ಈಗ ಆಲ್ರೆಡಿ ಅರ್ಜಿಗಳು ಆರಂಭ ಆಗಿರೋದ್ರಿಂದ ಯಾರೆಲ್ಲ ಈ ಹುದ್ದೆಗಳ ಆಕಾಂಕ್ಷಿಗಳಿದ್ದೀರಾ, ಸೊ ಕೂಡಲೇ ನೀವೇನ್ ಮಾಡ್ಬೇಕಾಗತ್ತೆ, ಆ, ನಿಮ್ಮ ಸಂಬಂಧಪಟ್ಟ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ವಿಸಿಟ್ ಮಾಡಿ ಅಲ್ಲಿರುವ ಪ್ರಿನ್ಸಿಪಲ್ಗಳನ್ನ ಕೇಳಿಕೊಂಡು ಫಾರ್ಮೆಟನ್ನು ತೆಗೆದುಕೊಂಡು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನು ಅಟ್ಯಾಚ್ ಮಾಡಿ ಕೊಡಿ. ಸೊ ಅವ್ರೇನ್ ಮಾಡ್ತಾರೆ, ಆ, ಈ ಬಹಳ ಬೇಗ ನೋಡಿ, ಆಲ್ರೆಡಿ ಕಾಲೇಜಸ್ಗಳೆಲ್ಲ ಆರಂಭ ಆಗಿರೋದ್ರಿಂದ ಪಿ ಯು ಕಾಲೇಜಸ್ಗಳು, ಸೊ ನಿಮಗೆ ಆದಷ್ಟು ಬೇಗ ಅವ್ರೇನ್ ಮಾಡ್ತಾರೆ, ಅಪ್ಡೇಟನ್ನು ಕೊಡ್ತಾರೆ. ಹಾಗೆಯೇ ಈ ಡೀಟೇಲ್ ಆಗಿರುವಂತಹ ಪಿ ಡಿ ಎಫ್ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ. ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I wish you all the best. God bless you all.